Hello everyone, welcome to Shashi cooking. ಇವತ್ತಿನ ರೆಸಿಪಿ ಒಂದು ಬೌಲ್ ಚುಮ್ಮೂರಿಂದ ಬೇಕ್ರಿ ಒಳಗೆ ಸಿಗ್ತೈತಲ್ರಿ ದೂದ್ ಪೇಡ, ಅದಕ್ಕಿಂತ ರುಚಿಯಾದ ಸ್ವೀಟ್ ಮಾಡತ್ತೀನಿ ನೋಡ್ರಿ ಮಸ್ತಾಗಿ. ಈಗ ವಡ ವಡ ಹೆಂಗೆ ಮಾಡು ಅಂತೈತೆ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನು ಒಂದು ಬೌಲ್ ಅಷ್ಟು ಚುಮ್ಮರಿ ತೊಗೊಂಡೇನಿ ನೋಡ್ರಿ. ಅದು ನೋಡ್ರಿ ಇಷ್ಟನ್ನು ಮುಟ್ಟಿದ್ರನ ಪುಡಿ ಪುಡಿ ಆಗ್ಬೇಕು ಚುಮ್ಮರಿ, ಅಷ್ಟು ಕರುಮ್ ಕುರುಮ್ ಇರ್ಬೇಕು ನಮಗೆ ಚುಮ್ಮರಿ. ಮತ್ತು ಈಗ ಥಂಡಿಗಾಲಕ್ಕೆ ಮೆತ್ತಗಾಗಿರ್ತೈತಲ್ಲ ಹಂಗೆ ಇಟ್ಕೊಬೇಡ್ರಿ. ಹಂಗೇನ್ರ ಇದ್ರೆ ಒಂದು ಸ್ವಲ್ಪ ಹುರ್ಕೊಂಬಿಡ್ರಿ. ನಾನು ನೋಡ್ರಿ ಒಂದು ಬೌಲ್ ಚುಮ್ಮರಿಗೆ ಒಂದು ಮುಕ್ಸ್ಟಷ್ಟು ಗೋಡಂಬಿ ತೊಗೊಂಡೇನಿ. ಈ ಗೋಡಂಬಿನೂ ಅಷ್ಟೇ ರೀ, ಮೆತ್ತಗಾಗಿದ್ದರೆ ಏನರ ಹುರ್ಕೊಂಬಿಡ್ರಿ. ಇದು ನಾವು ಗ್ಯಾಸ್ ಯೂಸ್ ಮಾಡ್ಲಾರ್ದ ನಾನು ಈ ಸ್ವೀಟ್ ಮಾಡಾತೇನೆ ನೋಡ್ರಿ. ಭಾರಿ ಫಟಾಫಟ್ ರೀ, ಎರಡೇ ನಿಮಿಷದಾಗ ಯಾರನ್ನ ಗೆಸ್ಟ್ ಬಂದಾಗ ನೀವು ಫಟಾಫಟ ಅಂತ ಮಾಡಿ ಮುಗಿಸ್ಬಿಡ್ಬೋದು ಇದನ್ನು. ಮತ್ತು ಹೊಸ ಟೈಪು ಅನಿಸ್ತೈತಿ, ಗೆಸ್ಟ್ ಬಂದವ್ರಿಗೆ ಇಷ್ಟನೂ ಆಗ್ತೈತೆ ನೋಡ್ರಿ. ಈಗ ಗೋಡಂಬಿ ಚುಮ್ಮರಿ ತೊಗೊಂಡಿದ್ದಾತ್ರಿ ನೋಡ್ರಿ, ಇಷ್ಟ ಅದಾವ ಇವು. ಇವನ್ನೀಗ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೆ ಮುಂಚೆ ಪ್ಲೀಸ್ ಯಾರು ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನ ಹತ್ತಿರಿ. ಲೈಕ್ ಶೇರ್ ಮಾಡೋದು ಮಾತ್ರ ಕ ಮರಿಬ್ಯಾಡ್ರಿ. ಈಗ ನೋಡ್ರಿ ಇದನ್ನ ಪೂರ್ತಿ ಪುಡಿ ಮಾಡ್ಕೊಂಬರ್ತೇನೆ, ಒಂದು ಸ್ವಲ್ಪನೂ ನುಚ್ಚಿರ್ಬಾರ್ದು ನಮಗೆ. ನೋಡ್ರಿ ಇಷ್ಟು ಪುಡಿ ಆಗೈತಿ ಇದು. ಇದನ್ನು ಒಂದು ಸ್ವಲ್ಪ ಸಾಣಿಸ್ಕೊಂಬಿಡೋಣ್ರಿ, ಹುಟ್ಟು ಹುಟ್ಟಿದ್ದೆಲ್ಲ ಹೋಗ್ಬಿಡ್ತೈತಿ. ಮತ್ತು ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿರಿ, ಇನ್ನೂ ಹೊಸ ಹೊಸ video ಮತ್ತು ಸ್ನ್ಯಾಕ್ಸ್ ಬ್ರೇಕ್ಫಾಸ್ಟ್ ಊಟಕ್ಕೆ ಬೇಕಾಗಿರೋದು ಯಾವುದೇ ಥರ video ಅದಾವ ಎಲ್ಲ ಥರ ಭಾಳ ಯೂಸ್ಫುಲ್ ಅದಾವ video ಎಲ್ಲ ನೋಡಿ ಚೆಕ್ ಮಾಡಿರಿ. ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಇಷ್ಟು ಎಲ್ಲ ಸಾಣಿಸ್ಕೊಂಡ ಮ್ಯಾಗಿಂದ ಹುಟ್ಟಂದು ಇರ್ತೈತಲ್ಲ ಅದನ್ನು ತಕ್ಕೊಂಬಿಡೋಣ್ರಿ, ಅದು ಬೇಡ ನಮಗೆ. ನೋಡಿರಿ ಎಷ್ಟು ಪೌಡ್ರ್ ಗತೆ ಆಗೈತಲ್ಲ, ಸೇಮ್ ಕಾಜು ಬರ್ಫಿ ಇರ್ತೈತಲ್ಲ ಸೇಮ್ ಅದೇ ರೀತಿನೇ ಆಗೈತೆ ನೋಡಿರಿ. ಈಗ ಇದನ್ನು ಸೈಡ್ ಇಟ್ಕೊಂಬಿಡೋಣ್ರಿ. ಇದಕ್ಕೆ ನಮ್ಗೆ ಸಕ್ರೆ ಬೇಕಲ್ರಿ, ಸಕ್ರೆನ ರೆಡಿ ಮಾಡಿ ಇಟ್ಕೊಂಬಿಡೋಣ. ನಾನು ಒಂದು ಬೌಲ್ ಚುಮ್ಮರಿ ತೊಗೊಂಡಿದ್ನಲ್ಲ, ಅದ್ರ ಅದ್ರ ಬೌಲೇ ಅರ್ಧ ಬೌಲಷ್ಟು ಸಕ್ರೆ ತೊಗೊಂಡೇನಿ ನೋಡಿರಿ. ಅದಕ್ಕೆ ಒಂದು ಎರಡು ಎರಡು ಏಲಕ್ಕಿ ಹಾಕ್ಕೊಂಬಿಡ್ತೇನೆ. ತುಪ್ಪ ಎಣ್ಣೆ ಬೆಣ್ಣೆ ಏನು ಬಳಸಲಾರ್ದ ಈ ಸ್ವೀಟ್ ಮಾಡಾತೇನೆ ನೋಡಿರಿ. ಸಕ್ರೆನ ಪೌಡ್ರ್ ಮಾಡ್ಕೊಂಬಂದೆ ನೋಡ್ರಿ ಇಷ್ಟು. ಇದು ಸಕ್ರೆನೂ ಸ್ವಲ್ಪ ಸ್ವಲ್ಪ ನುಚ್ಚಿರ್ತೈತಲ್ಲ, ಹಾಗಾಗಿ ಅದನ್ನು ಸಾಣಿಸ್ಕೊಂಬಿಡ್ತೇನೆ. ನಮ್ಗೆ ಸಕ್ರೆ ಮತ್ತು ಚುಮ್ಮರಿ ಒಂದು ಸ್ವಲ್ಪ ಕರ್ ಕರ್ ಅನ್ಸಾಕುಂತ್ರ ಅದು ಬಾಯಿ ಒಳಗೆ ಸಿಕ್ಕರೆ ಚಲೋ ಅನ್ಸೋಂಗಿಲ್ಲ ರೀ. ಹಾಗಾಗಿ ಎರಡೂ ಸಾಣಿಸ್ಕೊಂಡು ತೊಗೋಬೇಕ್ರಿ. ಮತ್ತು ಯಾರೆಲ್ಲ ಎಲ್ಲಿಂದ ನೋಡಾತ್ತಿರ ಅನ್ನೋದು ಕಮೆಂಟ್ ಮಾಡಿರಿ. ಅಂದ್ರೆ tab, mobile, computer, T V ಇವು ಎಲ್ಲ ಕಡೆನೂ video ಬರ್ತಿರ್ತಾವೆ ರೀ. ನೀವು ಎದ್ರೊಳಗಿಂದ ನೋಡಾತ್ತಿರ ಅನ್ನೋದು ಕಮೆಂಟ್ ಮಾಡಿರಿ. ನೋಡಿರಿ ಸಕ್ರೆ ಎಲ್ಲ ಸಾಣಿಸ್ಕೊಂಬಂದೆ ನಾನು, ಅದು ಮ್ಯಾಗಿಂದೆಲ್ಲ ತಕ್ಕೊಂಡೆ ನಾನು. ಈಗ ಪುಡಿ ಪುಡಿದಷ್ಟೇ ಐತಿ. ಇದಕ್ಕೀಗ ನಾವು ಹಾಲು ತೊಗೊಂಬಿಡೋಣ್ರಿ. ಒಂದು ಅರ್ಧ ವಾಟೆದಷ್ಟು ಹಾಲು ತೊಗೊಂಡೇನಿ ನೋಡಿರಿ. ಈಗ ಇದಿಷ್ಟು ಹಾಕೊಂಗಿಲ್ಲ ರೀ, ನೋಡ್ಕೊಂಡು ಹಾಕೋತೀನಿ ನಾನು. ಒಂದು ಐದರಿಂದ ಆರು ಸ್ಪೂನ್ ಹಾಕ್ಕೊಂಡೇನಿ. ನೀವು ಒಂದು ಸ್ವಲ್ಪ ಸ್ವಲ್ಪ ಗೊತ್ತಾಗ್ಲಿಕ್ರ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕ್ರಿ. ಸ ನಾನೀಗ ಅದನ್ನು ಪೂರ ಹಾಲು ಹಾಕ್ಕೊಂಡು ಸಕ್ರೆ ಕರಗಿಸ್ಕೊಂಬಿಡ್ತೇನೆ ನೋಡಿರಿ.
ನೋಡಿ, ಈಗ ನಾನು ಕರಗಿಸಾತೇನಲ್ಲ, ಸೇಮ್ ಇದೇ ರೀತಿನ ಕರಗಿಸ್ಕೋರಿ. ಮತ್ತು ಯಾವ್ದಾರ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ನೀವು ಒಂದೇ ಒಂದು ಕಮೆಂಟ್ ಮಾಡಿ ಹೇಳ್ಬೋದು, ನಾನು ಅದನ್ನು ಮಾಡಿ ತೋರಿಸ್ತೇನೆ. ಈಗ ಇದಿಷ್ಟು ಹಿಂಗೆ ಮಾಡಿದ್ರೆ ಒಂದು ಸ್ವಲ್ಪ ಸಕ್ರೆ ಕರಗಿಬಿಡ್ತೈತಿ. ಇದು ಭಾಳ ಅಳ್ಳಕ್ಕೆ ಇರಬಾರ್ದು ರೀ ಇದು. ನೋಡಿರಿ, ನಾ ತೋರ್ಸಾತೇನಲ್ಲ, ಸ್ಪೂನಿಗೆ ಹಿಂಗೆ ಗೆರೆ ಎಳ್ದು ಅದು ಅಷ್ಟಕ್ಕೆ ಸ್ಟಿಕ್ಕಾಗಿ ನಿಲ್ಬೇಕು, ಅದು ಸೋರ್ದಂಗೆ ಆಗಬಾರ್ದು ನಮಗೆ. ಈಗ ನಾ ಚುಮ್ಮರಿದ ಅದನ್ನು ಹಿಟ್ಟು ಸಾಣಸಿಟ್ಕೊಂಡಿದ್ನಲ್ರಿ, ಅದನ್ನು ಹಾಕೋತೇನೆ ನೋಡಿರಿ. ಇದಕ್ಕೆ ಹಾಕ್ಕೊಂಡು ಕಲಸ್ಕೊಂಬಿಡೋದ್ರಿ ಇಷ್ಟ. ಗ್ಯಾಸ್ ಬಳಸ್ಲಾರ್ದ ನಾನು ತುಪ್ಪ ಎಣ್ಣೆ ಬೆಣ್ಣೆ ಏನು ಬಳಸ್ಲಾರ್ದ ಇದನ್ನು ಸ್ವೀಟ್ ಮಾಡತ್ತೀನಿ. ಕಾಜು ಬರ್ಫಿ ಅಥವಾ ದೂಧ ಪೇಡಾಕಿಂದ್ರ ಭಾಳ ಸ್ವೀಟ್ ಆಗಿರ್ತೈತೆ ರೀ, ಭಾರಿ ಮಸ್ತ್ ಇರ್ತೈತಿ. ಯಾರನ್ನ ಗೆಸ್ಟ್ ಬಂದಾಗ ಫಟಾಫಟ್ ಅಂತ ಮಾಡಿಕೊಟ್ಬಿಡ್ಬೋದು ನೋಡಿರಿ, ಅಷ್ಟು ಚಲೋ ಐತಿ ಇದು ಸ್ವೀಟ್. ಈಗ ಇದನ್ನು ಗಂಟು ಇಲ್ಲಾರ್ದ ಒಂದು ಸ್ವಲ್ಪ ಗಂಟು ಇಲ್ಲಾರ್ದ ಈ ಥರ ಕೈ ಆಡ್ಸ್ಕೊಂಬಿಡ್ಬೇಕು ರೀ. ಫಸ್ಟಿಗೆ ಚಮಚೆ ತೊಗೊಂಡು ಈ ಥರ ಕೈ ಆಡ್ಸ್ಕೊಂಬಿಡ್ರಿ, ಯಾಕಂದ್ರೆ ಅದೊಂದು ಸ್ವಲ್ಪ ಕೈಗೆ ಅಂಟ್ಕೋತೈತಲ್ಲ. ಫಸ್ಟಿಗೆಲ್ಲ ಚಮಚೆ ತೊಗೊಂಡು ಅದನ್ನು ಗಂಟೆ ಗಂಟು ಇದ್ದಿದ್ದೆಲ್ಲ ಒಡ್ಕೊಂಡು ಆಮ್ಯಾಗ ಈ ಥರ ಅದನ್ನು ಮಿದ್ಕೋಬೇಕ್ರಿ ಒಂದು ಸ್ವಲ್ಪ ಕೈಲಿ. ಭಾರಿ ಮಸ್ತಾಗೈತೆ ರೀ ಸ್ವೀಟ್ ಅಂಕ್ರ, ಅಷ್ಟು ಚಲೋ ಆಗೈತೆ ನೋಡಿರಿ. ನೀವು ಎಷ್ಟು ಬೇಕ್ರಿಗೆ ಹೋಗಿ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಕೊಟ್ಟರು ಇಷ್ಟು ಸ್ವೀಟ್ ಇಷ್ಟು ಚಲೋ ಸಿಗೋದಿಲ್ಲ. ಮನೆಯೊಳಗೆ ನಾವು ಗ್ಯಾಸ್ ಬಳಸ್ಲಾರ್ದೆ ಈ ಸ್ವೀಟ್ ಮಾಡ್ಕೋಬೋದು. ಮತ್ತು ಯಾರನ್ನ ಸ್ವೀಟ್ ಬೇಕಂದಾಗ ಪಾಕ ತೆಗಿಬೇಕು, ಎಳ್ಳಿ ಪಾಕ ಅದೆಲ್ಲ ಗೊತ್ತಾಗೋಂಗಿಲ್ಲ ಒಬ್ಬೊಬ್ಬರಿಗೆ. ಈ ರೀತಿ ಮಾಡಿಕೊಟ್ಬಿಟ್ರೆ ನಿಮ್ಮನ್ನ ಹೊಗಳು ಅಷ್ಟು ಹೊಗಳ್ತಾರೆ ನೋಡಿರಿ, ಅಷ್ಟು ಚಲೋ ಆಗಿರ್ತೈತಿ. ಇಲ್ಲೇ ಸಣ್ಣ ಪುಟ್ಟ ಫಂಕ್ಷನ್ ಅಥವಾ ಎಲ್ಲರೂ ಹೋಗ್ಬೇಕು ಟ್ರಿಪ್ಪಿಗೆ ಅಂದಾಗ ಈ ಥರ ಸ್ವೀಟ್ ಮಾಡ್ಕೋರಿ ನೋಡಿರಿ. ಅಷ್ಟು ಅರ್ಧ ವಾಟೆ ಹಾಲು ತೊಗೊಂಡಿದ್ನೆಲ್ಲ ನಾ, ಒಂದು ಸ್ವಲ್ಪ ಉಳ್ದಾವ್ರ ಅದ್ರೊಳಗೆ ಅರ್ಧ ಹಾಕೀನಿ, ಅರ್ಧ ಹಂಗೆ ಉಳ್ಸೀನಿ ಹಾಲು. ಈಗ ಅದನ್ನು ಮಿದ್ಕೊಂಡು ಒಂದು ಉಂಡೆ ಮಾಡಿ ತೊಗೊಂಡೆ ನಾನು. ಈ ಥರ ಚೌಕ ಅಥವಾ ನಿಮ್ಗೆ ಯಾವ ಟೈಪ್ ಬೇಕು ಆ ಟೈಪ್ ಶೇಪ್ ಮಾಡ್ಕೋಬೋದು ನೀವು ಅದನ್ನ. ಚೌಕ ಅಥವಾ ರೌಂಡ್ ಪೇಡೆಗತೆ, ಇಲ್ಲಾಂದ್ರೆ ಶಂಕರಪಾಳೆಗತೆ ಹಂಗೆ ಕಾಜು ಬರ್ಫಿ ಇರ್ತಾವಲ್ಲ ಹಂಗಾದರೂ ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಕೊಟ್ಕೋಬೋದು ರೀ. ನಾನು ಇದನ್ನು ಚೌಕ್ ಮಾಡಿ ತೋರ್ಸಾತೇನೆ ನೋಡಿರಿ ನಿಮಗೆ. ನೋಡಿರಿ, ಇದನ್ನೆಲ್ಲ ಈ ಥರ ಚೆಂದಾಗಿ ಮಾಡ್ಕೊಂಡು ಈಗ ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಕೊರ್ಕೋರಿ. ನಾನು ಸ್ವಲ್ಪ ದೊಡ್ಡದೂ ಅಲ್ಲ ಸಣ್ಣದು ಅಲ್ಲ, ಒಂದು ಆರಿಂದ ಏಳು ಪೀಸ್ ಮಾಡಾತೇನೆ ನೋಡಿರಿ ಇದ್ರೊಳಗೆ. ನೋಡಿರಿ, ಒಂದು ಅಳತಿನ ಚೌಕಾಗಿ ಚೆಂದಾಗಿ ಪೀಸ್ ಮಾಡ್ಕೊರಿ, ಅಂದ್ರೆ ಚೆಂದಾಗಿ ಕಾಣಿಸ್ತಾವೆ ಇವು. ನೋಡಿರಿ, ಎಂಟು ಪೀಸ್ ಅದು, ಸಾರಿ ಆರು ಏಳು ಅಂತೆ, ಎಂಟು ಪೀಸ್ ಅದು ನೋಡಿರಿ. ಒಂದು ತೋಗು ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ. ಒಂದು ಸ್ವಲ್ಪ ಅಟ್ಕೊಂಡಿಲ್ಲ. ಒಳಗೆ ನೋಡಿರಿ ಎಷ್ಟು ಗರಿ ಗರಿಯಾಗಿ ಸೇಮ್ ಕಾಜು ಬರ್ಫಿ ಇರ್ತೈತಲ್ಲ, ಸೇಮ್ ಅದೇ ಟೇಸ್ಟನ ರೀ. ಮತ್ತು ಅದು ಅದು ಹೆಂಗೆ ಇರ್ತೈತಲ್ಲ ಸೇಮ್ ಅದೇ ರೀತಿನ ಆಗೈತಿ. ಎಲ್ಲನೂ ನಿಮ್ಗೆ ಅದೇ ರೀತಿನ ತೋರಿಸ್ತೇನೆ ನೋಡಿರಿ, ಎಷ್ಟು ಚಲೋ ಬಂದೈತಿ. ಸ್ವೀಟ್ನು ಅಷ್ಟು ಚಲೋ ಆಗೈತೆ ನೋಡಿರಿ. ಜ ಕಾಜು ಮತ್ತು ಚುಮುರಿ ಸಕ್ರೆ ಹಾಕಿದ್ರಿಂದ ಸೇಮ್ ಕಾಜು ಬರ್ಫಿನ ಆದಂಗೆ ಆಗಿರ್ತೈತೆ ರೀ. ನೋಡಿರಿ, ಮಸ್ತ್ ಆಗೈತಲ್ಲ. ಇದೇ ಥರ ಹೊಸ ಹೊಸ ಅಡ್ಗೆ ಮಾಡಿ ತೋರಿಸ್ತಿರ್ತೇನೆ. ಎಲ್ಲರೂ ಶಶಿ ಕುಕಿಂಗ್ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೋಡಿರಿ, ವಾವ್ ಎಷ್ಟು ಚಲೋ ಆಗೈತಲ್ಲ, ನೋಡಿ ನೋಡ್ತಾನ ನೋಡಿ ತಿನ್ಬೇಕು ಅನಿಸ್ತೈತಿ, ಅಷ್ಟು ಚಲೋ ಆಗೈತೆ ರೀ.
ನೋಡಿರಿ, ಶೇಪ್ ಅಂತೂ ಅಷ್ಟು ಚಲೋ ಬಂದಾವ ನೋಡ್ರಿ, ಒಂದೂ ಮುರಿಯೋಂಗಿಲ್ಲ, ಅಷ್ಟು ಚಂದ ಅದಾವ, ಮಸ್ತಾಗ್ಯಾವಲ್ರಿ. ನೋಡ್ರಿ ಎಷ್ಟು ಚಂದ ಕಾಣತ್ತಾವಲ್ಲ. ಯಾಸ್ ನೀವು ಬೇಕ್ರಿ ಒಳಗೆ ಹೋದ್ರೆ ಇಷ್ಟು ಚಲೋ ಸ್ವೀಟ್ ಸಿಗೋದಿಲ್ಲ ನಿಮ್ಗೆ ಆರೋಗ್ಯಕರವಾದ. ಮುರಿದು ನೋಡ್ರಿ, ಸೇಮ್ ದೂದ್ ಪೇಡ ಮುರಿತೇವಲ್ಲ, ಕಾಜು ಬರ್ಫಿ ಮುರಿತೇವಲ್ಲ, ಸೇಮ್ ಅದೇ ರೀತಿನ ಮುರಿತಾವ, ಅಷ್ಟು ಹಗುರ್ನಾಗದಾವ ಸ್ವೀಟ್. video ನೋಡಿದಕ್ಕೆ ಎಲ್ಲರಿಗೂ thank you for watching.